ಬಂದಿ ಬಾರ, ಊರ್ ಬಿಡಾಡಿ ಬಂದಿ ಬಾ. ನೀ ಹೇಳ್ತಿ ಅಂತಂದು ನಿನ್ನಂತ ಗಂಡ್ರಮ್ಮಿ ಹಿಂದ ನನ್ನ ಮಗನ ಕಳಿಸ್ತೀನಿ ಬಾ. ಅದೇನ ಅಂತಾರಲ್ಲ, ಈಕೆ ಮದುವೆ ಆದ್ಲಂತ, ಊರನ್ನಾರ ಮದುವೆ ಮಾಡಿದ್ರಂತ ನಾವು ಒಪ್ಕೋಬೇಕಂತ, ಈಕೆ ಹೆಸರಲ್ಲ ಆಸ್ತಿ ಬರಿಬೇಕಂತ. ಯಾಕ ನಾನು ಇಬ್ರು ಸೊಸ್ತೆ ಯಾರಿಗೆ ಕೈಯಾಗ ಏನು ಚಿಪ್ ಕೊಡ ನಾನು? ನೀ ತಿಳ್ಕೊಂಡಿದ್ದಿ ನಾನು ಒಬ್ಬಾಕೆ ಅದೀನಿ ಗಟವಾಣಿಗಿತ್ತೆ ಅಂತಂದು. ನಾನು ಇಬ್ರು ಸೊಸ್ತ್ಯಾರ ಅದಾರ, ಅವ್ರ ಕೈಯಾಗ ನೀ ಸಿಗ್ಬೇಕಲ್ಲ. ವಿಲಿ ವಿಲಿ ಅಂದಕ್ಕಿ ನೀನು. ಅದ್ರಾಗ ಅದ ಒಳಗೆ ಹಡಿಬಿಟ್ಟಿ ಪದ್ದಿ ಆ ಕೆಂಕರು ಏನು ಮಾಡ್ತಾಳ ಏನ್ ನಿನ್ನ. ಅಷ್ಟಲ್ದ ಮತ್ತೆ ನಾನು ಇವ್ರ ತಮ್ಮನ್ನ ಅಣ್ಣವ ಅವನು ಮದುವೆ ಆಗ್ಬೇಕಂತ ನನಗೇನು ದರ್ದೈತಾ? ವಾಪಸ್ ನಿನ್ನಂತ ಗಂಡ್ರ ಮನಿಗೆ ನಾನು ಸೊಸೆಯಾಗಿ ಬರೋಂಥದ್ದು ನನಗೇನು ದರ್ದಿಲ್ಲ, ನನಗೆ ಬೇಕಾಗೂ ಇಲ್ಲ. ನನಗೆ ಗೊತ್ತೈತೆ, ನೀ ಏನ ನಮ್ಮ ಅಣ್ಣಗ ಯಾವ್ದ ಮಂಕ್ ಬೂದಿನ ಎರ್ಚಿದಿ. ಅದು ಏನು ಮಾಟ ಮಾಡಿಯೋ, ಅದು ಏನು ತಲೆ ನಿಂಬೆಣ್ ತಿಕ್ಕಿಯೋ ಗೊತ್ತಿಲ್ಲ. ನಮ್ಮ ಅಣ್ಣ ಹುಚ್ಚರಂಗೆ ನಿನ್ನ ತಲೆ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟ್ಯಾನ, ಅಷ್ಟು ಮಾತ್ರ ಖರೆ. ನೀ ಎಡ್ ಮಗ್ಲ ಎದ್ದು ನಮ್ಮ ಮನೆಗೆ ನೀನು ಬಂದಿ ಅನ್ನೋದು ಮಾತ್ರ ಖರೆ. ಬರ್ತಾರ ಅವರಿಬ್ರು, ಏನಿಲ್ಲ ನಿನ್ನ ಜುಟ್ಟಿಡ್ದ ನೆಲಕ್ಕೆ ಬಡಿತಾರ ನೋಡು.
ಯವ್ವ, ಈ ವಿಷಯನ ಲಕ್ಷ್ಮಿಗೆ ನೀನ ಹೇಳ್ಬೆ.
ಅನಾಚಾರ ಮಾಡೋದ್ ನೀನು, ಸರಿ ಮಾಡೋದ್ ನಾನನ್ಲ? ಆ ನಿನಗ ಬಾಯಿ ಮುಚ್ಕೊಂಡು ಊರಾಗಿದ್ದಿದ್ರ ಅಕ್ಕಿದ್ದಿಲ್ಲ. ಎಲ್ಲಿ ಹೋಗಿದ್ಲ ನೀನು? ಎಲ್ಲಿಂದ ಕಟ್ಕೊಂಬಂದ್ಲೇ ಇದ್ಲ? ಆ ಈ ಗಂಡ್ರ ಮೀನ್ ಎಲ್ಲಿಂದ ಕಟ್ಕೊಂಬಂದಿ ನೀನು? ಏ ಮುದುಕಿ ನೋಡ, ನಾ ಸುಮ್ಮನೆ ಅದೀನಿ ಅಂತ ಮಾತ್ರಕ್ಕ ನಿನ್ ಬಾಯಿ ಲೂಸ್ ಬಿಟ್ಟಿ ಇಲ್ಲಡಿಲ್ಲಿ ಮತ್ತೆ ಪರ್ಕ್ ಆಗತ್ತ, ಭಾಳ ಪರ್ಕ್ ಆಗತ್ತ ಮುದುಕಿ. ನೋಡ ಹೇಳ್ತೀನಿ ನಾನು, ಏನು ಪರ್ಕ್ ಆಗತ್ತ? ತಲೆಯಾಗಿನ ಕೂದಲ ಓಸು ಕೈಯ ಕೊಟ್ಟಿಗಿಟ್ಟೇನು. ಮತ್ತ ಏನಂತಾರಲ್ಲ, ಡಿಂಗ್ರಿ ಬಿಲ್ಲಿ ಬಂದಾಳಿಲ್ಲಿ ದೊಡ್ಡ ಗಂಡ್ರ ಗಂಡ್ರ ಮ್ಯಾಗ ಎಲ್ರನ್ನೂ ಹೆದರ್ಸ್ಕೊಳಕ್ ಬಂದಾಳ. ನನ್ನ ಮಗನ್ನ ಅದು ಏನು ಹೆದರಿಕೆ ಹೇಳಿ ಇಟ್ಕೊಂಡು ತಾಳಿ ಕಟ್ಸಿಂಡಿಯ ಗೊತ್ತಿಲ್ಲ, ನಾನೇನು ಬಗ್ಗುದಿಲ್ಲ.
ನೋಡ್ರಿ ಅಕ್ಕರ, ಅದು ನೀವು ಹಿಂಗೆಲ್ಲ ಮಾಡೋದು ಚಲೋ ಅಲ್ರಿ.
ಅಕ್ಕ, ನೀ ಯಾವ ಊರು ಪುಕ್ಕನೋ ಅಕ್ಕಂತ ಬಂದಿಯಲ್ಲ? ಆ ಅಯ್ಯೋ ರೀ, ನೀವ್ ಯಾಕ್ರಿ ಹೋಗಕ್ಕೆ ಹತ್ರ ಮಾತಾಡ್ತೀರಿ? ಅಣ್ಣ ನೋಡೋಣ ಅಲ್ಲಿ ಇವರು. ರೀ ಬರ್ರಿ ಈಚೆ ಕಡೆಗೆ, ಮತ್ತೆ ಬರ್ರಿ ನೀವು.
ಅದು ಹಂಗಲ್ಲಲ್ಲಿ ವಿಮಲಿ, ಅದು ಹಂಗಲ್ಲ. ಪಾಪ ಹೆಣ್ಮಗಳು ತಿಳಿಸಿ ಹೇಳಾನ ಅಂತ ಹೋಗಿದ್ದಾಟ, ಇನ್ನೇನಿಲ್ಲಪ್ಪ.
ಸಾಕು, ನನಗೂ ಗೊತ್ತಾಗತ್ತ, ನಾನೇನು ಸಣ್ಣ ಹುಡುಗಿಯಲ್ಲ, ನಿಮ್ಮ ಜೊತೆ ಬಾಣ ಮಾಡಕತ್ತೀನಿ. ಅಕ್ಕಿ ಬಿಟ್ಟು ದೂರ ನಿಂದ್ರಿ, ಜಾಸ್ತಿ ಮಾಡಬೇಡ್ರಿ. ಸೀನಾ, ಯಾವ್ದ ಕಾರಣಕ್ಕೂ ಈಗ ನಮ್ಮ ಮನೆಗೆ ಇರ್ತಕ್ಕದ್ದಲ್ಲ. ದುಡಿಯಲ್ಲ, ದುಃಖ ಪಡೆಯಲ್ಲ, ಈಕಿನ ಕೂತ್ಕೊಂಡು ನಾನೇನು ಮಾಡ್ಲಲ್ಲ? ಅದ ನಾನು ಲಕ್ಷಾಧಿಪತಿ ಮಗಳು, ನನ್ನ ಹಿಂದೆ ಕೋಟಿ ಕೋಟಿ ಆಸ್ತಿ ಐತಿ, ಲಕ್ಷ ಲಕ್ಷ ರೊಕ್ಕ ಕೊಡ್ತೀನಿ ಅಂದಿದ್ರ ಇಟ್ಕೊಂಡ್ಬಿಡ್ತಿದ್ದೇನಲ್ಲ. ಆ ಹೌದ್ಲೇ ಮತ್ತೆ? ಹೌದು, ಮತ್ತೇನು ಮಾಡಿ ನೀನು? ಈ ಪ್ರಪಂಚ ನಿಂತಿರೋದ ರೊಕ್ಕದ ಮ್ಯಾಗ. ರೊಕ್ಕ ರೊಕ್ಕ ಬೇಕು ಮೊದ್ಲ. ರೊಕ್ಕ ಇದ್ದಂದ್ರ ಅಕ್ಕಂತಾರ, ಇಲ್ಲ ಅಂದ್ರ ಜಾಡ್ಸ್ತೀತಾರ, ಗೊತ್ತಾತಾ?
ನಾಳೆ ಸತ್ತಾಗ ನೀನು ಭಾಳ ಮಾಡಿ ಮಣ್ಣು ಹಾಕಲ್ಲ ನಿನ್ನ ಮೈ ಮ್ಯಾಗ, ಬರೀ ರೊಕ್ಕನ ಹಾಕ್ತಾರ ಕಾಣ್ತೈತಿ. ಸತ್ತಾಗ ನೋಡುನಂತ. ಈಗೇನೈತಿ, ರೊಕ್ಕ ಹಾಕ್ತಾರ, ಮಣ್ಣು ಹಾಕ್ತಾರ. ಮಣ್ಣ ಹಾಕ್ಬೇಕು, ರೊಕ್ಕದ ಮುಚ್ಚಿದ್ರ ಆಜು ಬಾಜು ಇದ್ದವ್ರಿಗೆ ವಾಸನೆ ಸಡ್ಗಾಲಲ್ಲ, ಮಣ್ಣಾಗ ಮುಚ್ತಾರ ಏನು. ಆದ್ರೆ ಇದ್ದಾಗ ನೀನು ಹೆಂಗಿದ್ದಿ ಏನು ನೋಡುದಿಲ್ಲ. ನೀ ಎಷ್ಟು ಸಾವ್ಕಾರ ಇದ್ದಿ, ನಿನ್ನ ಹತ್ರ ಎಷ್ಟು ಬಂಗಾರ ಇತ್ತು, ಹೊಟ್ಟಿಗೆ ಏನು ತಿಂತಿದ್ದಿತ್ತು ನೋಡುದಿಲ್ಲ. ಹೆಂಗೆ ನೀನು ಕಾಣ್ತಿದ್ದಿ ಹೊರಗೆ ನಾನು ನೋಡ್ತಾರ. ನನ್ನ ಮುಂದೆ ಬರ್ತಾಳೆ ಈಕಿ. ಲವ್ ಕರ್ಕೊಂಡು ಹೋಗ್ಲಾಕಿನ, ನನ್ನ ಮನ್ಯಾಗ ಆಕಿ ಜಾಗಿಲ್ಲ ಅಷ್ಟ.
ಯವ್ವ, ಆಕಿ ಏನ್ ಆಕಿನ ಮನ್ಯಾಗ ಇಟ್ಕೊಳ್ಳಿಲ್ಲ ಅಂದ್ರ ಅವ್ರ ಅಣ್ಣ ಅದಾನಲ್ ಬೇ ಪೈಲ್ವಾನ, ಅವ ಬರ್ತಾನಂತ ಬೇ, ಅವ ಬಂದು ಹೊಡೆಯೋದು ಬಡಿಯೋದು ಮಾಡ್ತಾನಂತಂದು ಹೆದರಿಸ್ತಾಳ ಬೇ. ಯವ್ವ, ಆಕಿ ರಂಗಿದ್ಲಲ್ ಬೇ, ಆಕಿ ರಂಗಿದ್ಲಲ್ಲ.
ಅಯ್ಯ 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 ಅಯ್ಯ, ಲೋ, ನಾನು ನಿನ್ನ ಎಷ್ಟು ಸರಿ ಹೇಳಿಲ್ಲೋ, ನನ್ ಗಣಮಗಂತ ಹಡ್ದಿನ್ಲೋ, ಊರು ಭಾಡೆಯ ನಿನ್ನಗ ಗಣಮಗಂತ ಹಡ್ದೀನಿ, ಗಣಮಗಂತರ ಮಾತಾಡು. ಹೆಣಗ ಹೆಣಗನ್ ಒಯ್ದು ಅದು ಗಂಡ್ರಾಮ್ ಬಂದು ನಿಂತೈತಿ. ಏನು ಹೇಳ ನಿನ್ನ? ಏನು ಏನ್ ಏನು ನನ್ನ ಗಂಡನ ಮಗ್ಳನ್ನ ಬಂದು ನಿಂದಿರ್ತೀರಿ ಏನು ಅಂತೀನಿ ನಾನು ನಿನಗ? ಹಿಂದಕ್ಕೆ ಸರಿಯಾ ನನ್ನ ಗಂಡ ಬಟ್ ನಿಮ್ಮ ಮರ್ಯಾದಿಂದ. ಅಯ್ಯೋ ಅಣ್ಣ, ಎಲ್ಲಿ ಹೊಂಟಿಯೋ ಈಕಿನ ಇಲ್ಲಿ ಬಿಟ್ಟು?
ಯವ್ವ ವಿಮ್ಲವ್ವ, ನಾನು ಎಲ್ಲಿ ಹೊಂಟೀನಿ? ನಾನು ಎಳ್ದಿಲ್ಲ ಹಾಕಿದ್ಲು ನಿಂತ್ ನಾನು. ನಾ ಎಲ್ಲಿ ಹೋಲ್ ಹೇಳು.
ಜಮೀನ್ದಾರಂತ ನೀವು, ಜಮೀನ್ದಾರ ನೀವ ನನಗೆ ನ್ಯಾಯ ಕೊಡಿಸ್ಬೇಕ್ರಿ. ನೋಡ್ರಿ ಚಿಗಡಿ ತಿರುಗಿ. ಅಣ್ಣ, ಅದೇನೈತ್ ನೋಡಿ ನಿಂದು, ನೀ ಬಗೆಹರಿಸಿಯಪ್ಪ. ನಾನು ನನ್ನ ಗಂಡ ಹೊಂಟೆ ಊರಿಗೆ, 5,000 ಕೊಟ್ಬಿಡು ನೀನು ಆಟ ನನಗ.
ನನ್ನ ಹತ್ರ ಯಾವ ರೊಕ್ಕನೂ ಇಲ್ಲಲೇ, ಎಲ್ಲ ಈಕಿ ಹತ್ರನ ಐತಿ. ಕೊಡವಳ್ ನನಗ ಆ ರೊಕ್ಕನ, ಏನ್ ಮಾಡ್ಲ ನಾನು?
ಇನ್ನ ಜಾಸ್ತಿ ಮಾತು ಬೇಡ. ನಾನಂತರೂ ನನ್ನ ರೊಕ್ಕ ಓಟು ಬರೋವರೆಗೂ ಇದ ಮನೆಗೆ ಇರ್ತೀನಿ. ಆಟ ಮುಗೀತು. ಲೇ, ಒಳಗೆ ಎಲ್ಲಿ ಹೊಂಟಿಲೇ? ಲೋ ಸೀನಾ, ಏನ್ ಲಾಕಿ ಮಕ್ಳು ಅಡ್ಗೆ ಮನೆಗೆ ಹೋದ್ಲಲ್ಲ, ಎಂತ ಕೊಜ್ಜಾಲಿ ಕರ್ಕೊಂಬಂದಿಲ್ಲ ಮದುವೆ ಅಂತಂದು. ಎಲ್ಲಿ ಹೋಗಿದ್ದಿ, ಏನಾತು, ಹೆಂಗ್ ಬಂದ್ಲಿಕ್ಕಿ ಅದನ್ನ ಬಗಳು ರೀ. ಅವ್ರು ಏನಾರ ಮಾಡ್ಕೊಳ್ಳಿ, ನಾವು ಊರಿಗೆ ಹೋಗಂಬರ್ರಿ. ಮತ್ತೊಬ್ಬಕ್ಕೆ ಬಂದ್ಲು ಆಕೆ ನಮ್ಮನ್ನ ನಿಂದ್ರಿಸಿ ಕುಂದ್ರಿಸಿ ಕೊಡೋದಿಲ್ಲ, ನಂಗೆ ಗೊತ್ತೈತಿ.
ಅಯ್ಯಯ್ಯಯ್ಯ, ತಡ್ಕೊಲೆ ತಡ್ಕೊಲೆ ವಿಮ್ಲಿ. ನೋಡ, ನಿಮ್ಮಣ್ಣ ಏನಂದ, ಏನು ಮಾತು ಕೊಟ್ಟ? ಕೊಡ್ತೀನಿ, ನೀವು ಕರ್ಕೊಂಡು ಹೋರಿ ಅಂದ. ನಿಮ್ಮಣ್ಣ ಹೇಳ್ದಂಗ ನಾನೇನಂದೆ? ಆತು ಕೊಡ್ರಿ, ನಾನು ಹೊಕ್ಕಿನಿ ಅಂದೆ. ಎಲ್ಲೈತಿ ಎಲ್ಲೈತಿ ರೊಕ್ಕ? ತಾ 5,000. ನೀನು ಬಲಗೈ ರೊಕ್ಕ ಇಡು, ಎಡಗೈ ನಿನ್ ಕೈ ಹಿಡ್ಕೊಂಡು ಹೊಕ್ಕಿರ್ತೀನಿ ನಾನು. ಕೊಡು.
ಅಳಿಯಾರ, ಹಂಗೆ ಮಾಡಬ್ಯಾಡ್ರಿ. ಮನ್ಯಾಗ ಅದು ಒಂದು ಕೊಜ್ಜಾಲಿ ಬಂದು ಕುಂತೈತಿ. ಇಂಥ ಹೊತ್ನೆ ನೀವು ಹಿಂಗೆ ಮಾಡಿದ್ರೆ ಸರಿ ಅನ್ರಿ? ನೀವೇ ಹೇಳ್ರಿ ಅಳಿಯಾರ.
ನೋಡ್ರಿ ಅತ್ತೀರ, ನನಗೆ ರೊಕ್ಕ ಬೇಕು ಅಷ್ಟೇ ರೀ. ಇಲ್ಲ ನಾನು ಒಬ್ಬತ್ನ ಹೋಗ್ಬೇಕಾ ಹೇಳ್ರಿ, ಹೋಗ್ಬಿಡ್ತೀನಿ ನಾನು ಕೂಸ್ ಕರ್ಕೊಂಡು. ಮತ್ತಿನ್ಯಾವತ್ತೂ ನಾನು ನಿಮ್ಮ ಮನೆ ತಂಟೆಗೂ ಬರಲ್ಲ, ನಿಮ್ಮ ತಂಟೆಗೂ ಬರಲ್ಲ. ವಿಚಾರ ಮಾಡ್ರಿ ಮತ್ತೆ. ನಿಮ್ಮ ಮಗಳು ಹೆಂಗದ ಅಂತ ನೋಡಕ್ಕೂ ಬರಲ್ಲ. ನಾನು ಬೇಕಾದ್ರೆ ಇನ್ನೊಂದು ಮದುವೆ ಅಕ್ಕಿನ್ರಿ.
ಏನಂತ ಮಾತಾಡ್ತೀರಿ ಅಳಿಯರ, ಏನಂತ ಮಾತಾಡ್ತೀರಿ? ಆ ಅಲ್ರಿ, ನಿಮ್ಮಂಥ ಸಾವ್ಕಾರಿಗೆ ಏನು ಬಿಡ್ರಿ, ಹುಡುಗ್ಯಾರು ಯಾರಾದ್ರೂ ಕೊಟ್ಟು ಬಿಡ್ತಾರೆ ಹುಡುಗ್ಯಾರನ್ನ. ನಮ್ಮಂತಾರ ಬಡ್ರ ಗತಿ ಏನ್ರಿ? ಹಂಗೆ ಬಡ್ರು ಹೊಟ್ಟೆ ಮ್ಯಾಗ ಹೊಡಿಬೇಡ್ರಿ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ರೀ ಅಳಿಯರ. ನನ್ನ ಮಗಳ ಜೀವನ ಹಾಳು ಮಾಡಬೇಡ್ರಿ. ಹೆಂಗ ಏನ ಕುಡುಕ್ನೋ ಏನೋ, ಒಟ್ಟು ನೆಮ್ಮದಿಯಾಗಿ ನನ್ನ ಮಗಳ ಗಂಡ ಮನೆ ಬಾಳೆ ಮಾಡ್ಕೊಂಡಿದ್ರಷ್ಟ ಸಾಕ್ರಿ. ಕೈ ಮುಗಿತೀನಿ ರೀ ಅಳಿಯರ, ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ.
ಏ, ವಾಪಸ್ಸು ಜೋಳ್ಗಿ ಕಟ್ಟು, ಕೂಸಿನ ಜೋಳಿಗೆ ಹಾಕಿ ಮಲಗಸ. ನಾಳೈತ್ರು ರೊಕ್ಕ ಬರೋವರೆಗೂ ಎಲ್ಲೂ ಹೋಗಲ್ಲ.
ಲೋ, ಏನ್ ಲೋ ಇದೆಲ್ಲ ಆಲೋಚನ? ಲೋ, ರೊಕ್ಕ ಕೊಡ್ತೀನಂದಲ್ಲ, ಇಸ್ಕೊಂಬೋಲ ಹತ್ರ ಕೊಡ್ಲಾ?
ಯವ್ವ, ಆ ಕೇಳಿದ ಕೇಸ್ಕೊಳ್ಳಿಲ್ಲ ನೀನು. ರೊಕ್ಕ ಕೊಡ್ತಾಳ, ಆದ್ರ ನೀವೆಲ್ಲರ ಆಕಿನ ಸೊಸೆ ಅಂತ ಒಪ್ಕೊಂಡು ಆಸ್ತಿನೆಲ್ಲ ಆಕೆ ಹೆಸ್ರಿಗೆ ಬರ್ದು ಕೊಡ್ಬೇಕಂತ. ಅಂದ್ರೆ ಮಾತ್ರ. ಆಕಿ ಹತ್ರ ಗಗ್ಲಕ್ ಆಗದೈತಿ. ಸಹಿ ಮಾಡಿಬಿಟ್ರ ಆತ್ ನೀನು. ಈಗ ಸಹಿ ಮಾಡಿದ್ರನ ಹೊಕ್ಕಳ ಆಕಿಗೆ ಮನಿ ಬಿಟ್ಟು.
ಲೇ ನಿರ್ಮಲಿ, ಹೋಗಿ ಲಕ್ಷ್ಮೀನ ಪದ್ಮಿನ ಕರ್ಕೊಂಬೋಗು, ಹೋಗು. ಏ, ನಾ ಹೋಗಲ್ಲ ಬೇ, ನೀನ ಬೇಕಿ ಅವ್ರ ಮನೆಗೆ, ನಾ ಎಲ್ಲಿ ಹೋಲಿ? ಯವ್ವ ಯವ್ವ, ಯಾಕೆ ಹೊಡೆದ್ವೆ? ಯಾಕೆ ಹೊಡೆದ್ನೆ? ಸಾಯ್ ಹೊಡೆದಿಲ್ಲಲ್ಲ. ನಿನಗೆ ಎಷ್ಟು ಹೇಳಕತ್ತಿ ನಾನು, ಕರ್ಕಂಬೋಲೆ, ಮನಿನ ಹತ್ತಿ ಉರಿಯಕತ್ತತಿ, ನಿಂದ ನಿನಗಾಗೈತಲ್ಲ. ಈಕಿಗೆ ಮರ್ಯಾದೆ ಹೋಗುತ್ತಂತ, ಈಕಿಗೆ ಮರ್ಯಾದಿ ಹೋಗು. ಬೀಳ್ಬೇಕು, ಬಿದ್ರನ ಒದಕಿ ಅಂದ್ರ ದಾರಿಗೆ ಬರ್ತಾಳ, ಇಲ್ಲ ಅಂದ್ರ ಅಡ್ಡ ಅಡ್ಡ ಸಡಿತಾಳ. ಏ, ನೀನೇ ನಿಂತ್ಕೊಂಡು ಏನು ಮಾಡಕತ್ತಿದ್ದಿ? ಹೋಗು, ಕಣ್ಮ ನಿಂತ್ರ ಬೇಡ, ಹಾಳಾಕ್ ಹೋಗು. ಅದು ಏನು ನನ್ನ ಬೆನ್ನಿಗೆ ಹತ್ತಿದಿದೇನ ನೀನು, ಆ ನಿರ್ಮಲಿ, ನಿಮ್ಮ ಅಣ್ಣ? ನೆಮ್ಮದಿಯಾಗಿ ಉಸಿರು ತೊಗೊಳಕ್ಕೂ ಆಗೋಲ್ಲ ನನಗೆ ಈ ಮನ್ಯಾಗ. ಮತ್ತೆ ಯಾವಾಕಿನ ಕರ್ಕೊಂಬಂದು ಜೋಡ್ ಮಾಡ್ಯ ನನಗೆ ಗಂಡ್ರ ಮೀನ. ಏನಪ್ಪ ಮಹಾಪುರುಷ, ಮಹಾನ್ ಸಾಧನೆ ಮಾಡಿ ಬಂದಿಯಲ್ಲ, ಎದಕ್ಕೆ ನಿಂತಿದ್ದಿ? ಆ ನೀನು ಎಲ್ಲಿ ಹೋಗಿದ್ದಿ, ಏನು, ಎದಕ್ಕೆ ಹಿಂಗಾತು, ಎಲ್ಲಿ ಗಂಟು ಬಿದ್ಲಿಕ್ಕಿ, ಅದನ್ನು ಬೊಗಳ್ತೀಯೇನು ಇಲ್ಲ?
ಮಾವಾರ, ಹೇಳ್ರಿ ಕತಿ. ನಂಗೂ ಯಾಕ ನಿದ್ದೆ ಬರಕತ್ತೈತಿ. ನಿಮ್ಮ ಕತಿ ಕೇಕೋಂತ ನಾನು ಮಕ್ಕೊಂತೀನಿ.
ಕರೆದು ಬಂದೇನು? ಬಂದ್ರನ ಅವರಿಬ್ರು? ಉಂಬೇವ, ಬಂದ್ರು. ಏನು ಏನು ಅಂತಂದ್ರು. ಬರ್ರಿ ಅಣ್ಣ ಬಂದಾನ ಅಂದೆ. ಬಂದಾರನ ಅಂತಂದು ಬರಕತ್ತಾರ. ಅಣ್ಣ ಬಂದಾರ ಬಾ ಅಂದಿದ್ದಕ್ಕೆ ಬರಕತ್ತಾವ ಇಬ್ರು, ಇಲ್ಲ ಅಂದ್ರೆ ಅವ್ರೇನು ಬರ್ತಿದ್ದಿಲ್ಲ. ಒಟ್ನ್ಯಾಗ ಬರಕತ್ತಾರಿಲ್ಲ. ಆತು, ಚಲೋ ಆತು, ಬರ್ಲಿ. ಬಂದ್ರ ಕೊನೆಗೆ ಮನೆಗೆ ಸೇರಿದ್ರಲ್ಲ. ಇಲ್ಲಿ ಏನಾಕತೈತಿ, ಹೆಂಗೈತಿ, ಮಕ್ಳಾಗದಾರ, ಮರಿ ಆಗದಾರ, ಏಟ್ರ ಖಬರ್ ಐತ ನಿಮಗ? ಆ ಖಬರ್ ಐತಿ? ಆಹಾಹಾಹಾ, ನಿಂದು ನಿನ್ನ ಮಕ್ಕಳ ಆಟ ಚಿಂತೆ ಮಾಡ್ಬೇಕ ನಾವ? ಆ ಇಲ್ಲಿ ತಾಯಿ ಅದಾಳ, ಅಕ್ಕ ತಂಗಿಯರದಾರ, ಎಲ್ಲ ಮರಿಬೇಕನ? ಬಂದ್ ಬರತ್ಲೆ ತಂದು ತನ್ನ ಮಕ್ಕಳದ ಹೇಳ್ತಾಳ. ಮೊದ್ಲ ಕೇಳಲ್ಲಿ, ಏನ್ ಅನಾಹುತ ಮಾಡ್ಕೊಂಬಂದಾನ ನಿನಗಂಡ ಕೇಳು. ನೆಟ್ಟಗ ಇಬ್ರಿಬ್ರು ಹೆಂಡ್ತ್ಯಾರ ಮಾಡಿದ್ರು ನೆಟ್ಟಗ ಬಾಳೆ ಮಾಡೋದಾಗೋಲ್ ನಿಮಗ ಗಂಡನ ಜೊತೆಗೆ. ಅದು ಏನು ಕಾಟ ಕೊಡ್ತೀರೇನ? 3 ದಿನಕ್ಕೊಂದ್ಸರಿ ಮೇಯಕ್ಕೆ ಹೋಗುತ್ತೆ ಹೊರಗ. ಚಂದಾಗಿ ನೋಡ್ಕೊಳಕ್ ಬರ್ದಿಲ್ಲ ಗಂಡನ್ನ. ಅದೇನಂತ ಹೆಂಡ್ತ್ಯಾರ ಏನು ನೀವು? ಈಗ ಏನಾತ್ ಬೇತ್ತಿ? ಈಗ ಏನು ಮಾಡ್ಕೊಂಬಂದ ನಿನ್ನ ಮಗ ಗಣಕಾರ್ಯನ? ಎಲ್ಲಿ ಹೋಗಿದ್ನಂತ?
ಕೇಳ್ರಲೇ ಕೇಳ್ರಿ, ಚಂದಗ ಕೇಳ್ರಿ. ಎಲ್ಲಿ ಹೋಗಿದ್ದ, ಏನ್ ಮಾಡಕತ್ತಿದ್ದ? ಇನ್ನೊಬ್ಬಕಿನ ಕರ್ಕೊಂಬಂದು ಮನ್ಯಾಗ ಕುಂದ್ರಶಾನ ಏಂತಿ ಅಂತಂದು. ಅದ ಗಂಡ್ರಾಮಿ ಗಂಡ್ರಾಮಿ ಇದ್ದಂಗೆ ಐತದ. ಮೂರು ಬಿಟ್ಟಿದ್ದ ಕೊಜ್ಜಾಲಿ. ಬೊಗಳಲ್ಲ ಬೊಗಳು, ಎಲ್ಲಿಂದ ಹಿಡ್ಕೊಂಬಂದಿನಕಿನ ಬೊಗಳು.
ಯವ್ವ, ನಾನು ಚಂದಗ ಕುಲುಮಿ ಕೆಲಸ ಮಾಡ್ಕೊಂಡು ಹೊಂಟಿದ್ದೆ. ಹಳ್ಳಿ ಮ್ಯಾಗ ಹೋಗಕ್ಕ ಹೇಳಿದ್ದ. ಆದ್ರೆ ನಾನು ಹಳ್ಳಿ ಮ್ಯಾಗ ಹೋಗ್ಬೇಕಂದ್ರ ಆತ್ ಕಳ್ಸಿದ ಕಡೆ ಹೋದ್ರ ಆತಗುನು ರೊಕ್ಕ ಕೊಡ್ಬೇಕು ಏಟ್ರ. ಅದಕ್ಕೆ ನಾನ ಏನಾರ ಸ್ವಂತದ್ ಮಾಡ್ತೀನಿ ಅಂತಂದು ಹೋದೆ. ಅವಾಗ ಹಂಗ ಹೋದಾಗ ಇಲ್ಲೇ ರಾಂಪುರ್ಕ್ ಹೋಗಿದ್ದೆ.
ಬೊಗಳು ಮುಂದ.
ರಾಂಪುರ್ದಾಗ ಈಗ ಸಿಕ್ಕಳು.
ಲೋ, 15,000 ಹಾಕಿದ ಕದ್ದಿ ಅಂತಲ್ಲ ಖರೆ ಅನ್ನೋದು? ಆಕಿದ 15,000 ನೀ ಕದ್ದಿರೋದು ಖರೆ ಅನ್ನೋ ಬೊಗಳು.